ಕನ್ನಡಿ ಎದುರುಗಡೆ ನಿಂತು ನೋಡಿದಾಗ ನಮ್ಮ ಕಿಡ್ನಿ ಕಾಣ್ತಾ ಇರ್ತದೆ ಏನಾದರೂ? ಲಿವರ್, ಡೈಜೆಷನ್ ಸಿಸ್ಟಮ್ ಕಾಣುತ್ತಾ? ಅದು ಯಾವುದೂ ಕಾಣೋದಿಲ್ಲ. ಅದು ಯಾವುದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ಅಂತ ಹೇಳಿದ್ರೆ ನಾವು ತಿನ್ನುವಂಥ ಪದಾರ್ಥದ ಮೇಲೆ, ನಮ್ಮ ಆಹಾರ ಪದ್ಧತಿ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಈಗ ನಾವೆಲ್ಲ ಬದುಕೋದು ಎಷ್ಟು ವರ್ಷ? 100 ವರ್ಷ, 150 ಬದುಕ್ತೀವ? ದೇವರು ಕೊಟ್ಟಂತಹ ಕೊಡುಗೆಗಳ ಪೈಕಿಯಲ್ಲಿ ಅತ್ಯಂತ ದೊಡ್ಡ ಕೊಡುಗೆ ಒಂದು ಆರೋಗ್ಯ. ನಾವೀಗ ಇಲ್ಲೆಲ್ಲ ಕೂತ್ಕೊಂಡಿದ್ದೀವಿ, ಕೈಯಿಂದ ಸಾಕಷ್ಟು ಕೆಲಸಗಳನ್ನು ಮಾಡ್ತೀವಿ, ಕಾಲನ್ನು ನಡ್ಕೊಂಡ್ಬರ್ತೀವಿ, ಕಣ್ಣಿಂದ ನೋಡ್ತೀವಿ, ಕಿವಿಯಿಂದ ಕೇಳ್ತೀವಿ, ಎಲ್ಲವೂ ಮಾಡ್ತೀವಿ, ಮಾಡ್ತೀವ ಇಲ್ಲ? ಅದೇ ಅಕಸ್ಮಾತ್ ಕೆಲವ್ರನ್ನ ನೋಡಿ ನೀವು ಏನಂತ ಹೇಳಿದ್ರೆ ವಿಕಲಚೇತನ ಮಕ್ಕಳನ್ನು ನೋಡಿ, ಕೆಲವರಿಗೆ ಕೈ ಇರೋದಿಲ್ಲ, ಕೆಲವರಿಗೆ ಕಾಲಿರೋದಿಲ್ಲ, ಕೆಲವರಿಗೆ ಸೊಂಟ ಇರೋದಿಲ್ಲ, ಕೆಲವರಿಗೆ ಕಣ್ಣಿರೋದಿಲ್ಲ. ವಿಕಲಚೇತನ ಮಕ್ಕಳು ಅವ್ರಿಗೆ ಅವ್ರ ಕಾರ್ಯಕ್ರಮಕ್ಕೋಸ್ಕರ ಸರ್ಕಾರ ಮಾಡ್ತದೆ. ಇಲ್ಲಿ ನಮ್ಮ ತೀರ್ಥಹಳ್ಳಿಯಲ್ಲಿ ತುಂಬ ಜನ ಮಕ್ಕಳಿದ್ದಾರೆ. ನೀವು ಸೊಪ್ಪುಗುಡ್ಡೆಗೆ ಬಂದರೆ ಅಂಗವೈಕಲ್ಯನ ಹೊಂದಿರತಕ್ಕಂಥ ಮಕ್ಕಳು ತುಂಬ ಇದ್ದಾರೆ. ನೋಡಿದಾಗ ಏನು ಅನ್ನಿಸ್ತದೆ ಅಂತ ಹೇಳಿದ್ರೆ ಅವರೇನೋ ಬೇಕು ಬೇಕಂತ ಕೈಕಾಲೆಲ್ಲ ಮುರ್ಕೊಂಡು ಬಂದಿದ್ದಲ್ಲ, ತಾಯಿಯ ಹೊಟ್ಟೆಯಲ್ಲಿ ಹುಟ್ಟುವಂಥ ಸಂದರ್ಭದಲ್ಲಿ ಅಂಗವೈಕಲ್ಯದಿಂದ ಬಂದಂಥ ಮಕ್ಕಳುಗಳು. ಆ ಮಕ್ಕಳುಗಳನ್ನು ಇಡೀ ಪ್ರಪಂಚದ ಎಲ್ಲ ಸೈಂಟಿಸ್ಟುಗಳು ಸೇರಿ, ಎಲ್ಲ ಡಾಕ್ಟರ್ಗಳು ಸೇರಿ ಒಂದನ್ನು ಸರಿ ಮಾಡ್ತೀನಿ ಅಂತ ಹೇಳಿದ್ರೆ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಏನಾದರೂ ಅದಕ್ಕೆ ನೀವು ಫಿಸಿಯೋಥೆರಪಿ ಮಾಡಿಸಿ, ವ್ಯಾಯಾಮಗಳನ್ನು ಮಾಡಿಸಿ ಒಂದು ಹಂತಕ್ಕೆ ಸ್ವಲ್ಪ ಅದರಲ್ಲಿ ಅಡ್ಜಸ್ಟ್ ಮಾಡುವಂಥ ರೀತಿ ಮಾಡ್ಬೋದು ಬಿಟ್ಟರೆ, ಇಲ್ಲ ಅಂದರೆ ಖಂಡಿತವಾಗಿಯೂ ಸಹ ಆ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಸಹ ಸರಿ ಮಾಡಲಿಕ್ಕೆ ಇಡೀ ಪ್ರಪಂಚದ ವ್ಯವಸ್ಥೆಯಲ್ಲಿ ಸಾಧ್ಯನೇ ಇಲ್ಲ. ಯಾಕಂದರೆ ಹುಟ್ಟತಾನೆ ವಿಕಲಚೇತನರಾಗಿ ಹುಟ್ಟಿರುವಂಥ ಮಕ್ಕಳುಗಳು. ನಮ್ಮ ದೇವರು ನಾವು ಇಷ್ಟು ಕೂರಿಸಿರೋದನ್ನ ನಾವೆಲ್ಲೂ ಫಿಟ್ ಇದ್ದೀವಿ, ಪರ್ಸನಲ್ ಫಿಟ್ ಇದ್ದೀವಾ ಇಲ್ಲ? ಆದರೆ ಒಂದೇನಂತ ಹೇಳಿದ್ರೆ ದೇವರು ಕೊಟ್ಟಂತಹ ಜೀವನ ಏನಿದೆ ಇದು ತುಂಬ ಇಂಪಾರ್ಟೆಂಟ್. ಬದುಕು ಮತ್ತು ಸಾವಿನ ನಡುವೆ ಇರುವಂಥ ಜೀವನ ಏನಿದೆ ಇದರಲ್ಲಿ ನಮ್ಮ ಕುಟುಂಬ ಇರ್ತದೆ, ನಮ್ಮ ತಂದೆ ತಾಯಿಗಳಿರ್ತಾರೆ, ನಮ್ಮ ಅಕ್ಕ ತಂಗಿ ಇರ್ತಾರೆ, ನಮ್ಮದೇ ಆದಂಥ ಜೀವನ ಇರ್ತದೆ. ಈ ಜೀವನವನ್ನು ತುಂಬ ಅತ್ಯಂತ ಏನು ಸಂತೋಷವಾಗಿ ನಾವು ಕಳೀಬೇಕಂತ ಹೇಳಿದರೆ ನಾವು ಆರೋಗ್ಯ ವೆರಿ ಇಂಪಾರ್ಟೆಂಟ್. ಆರೋಗ್ಯ ಹೆಂಗೆ ಉಳಿಸ್ಕೊಳ್ಳೋದು? ಇದ್ದಕ್ಕಿದ್ದಂಗೆ ಕೆಲವರಿಗೆ ಜ್ವರ ಬಂದಿರ್ತದೆ ನೋಡಿ, ತಗೊಂಡು ಜ್ವರ ಬಂದಾಗ ತಗೊಂಡು ಬಿರಿಯಾನಿ ಕೊಡಿ ನೀವು ತಿಂತಾನ? ಹೇಳ್ತಾರೆ ಬಿರಿಯಾನಿ ಅವನಿಗೆ ಸರಿ ಕಾಣೋದಿಲ್ಲ, ಇಲ್ಲ ಮರ ತುಂಬ ಕಹಿ ಉಂಟು ತಿನ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾನೆ. ಹೇಳ್ತಾನೆ ಇಲ್ಲ ಪುಟ? ಅದನ್ನೇ ಒಂದು 5 ದಿವಸ 10 ದಿವಸ ಬರುವಂಥ ಜ್ವರನ ನಾವು ತಡ್ಕೊಳ್ಳೋದಿಲ್ಲ.
ಈಗ ನಾವು ಸೇವಿಸುವಂತಹ ಮಾದಕ ವಸ್ತುಗಳು ತಕ್ಷಣಕ್ಕೆ ನಮ್ಗೆ ಅದು ತುಂಬ ಕಿಕ್ ಕೊಡುವಂಥದ್ದು ಕಾಣ್ಬೋದು. ಗುಡ್ಕದಿಂದ ಈಗ ನಮ್ಮ ಸಬ್ ಇನ್ಸ್ಪೆಕ್ಟ್ರು ಒಂದು ಗಂಟೆ ಸ್ಪೀಚ್ ಮಾಡಿದ್ರು, ಕಾನೂನನ್ನು ಹೇಳಿದರು ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದ ವಿಚಾರಗಳನ್ನು ಹೇಳಿದರು. ಈಗ ನಾವು ಜಾಸ್ತಿಯಾಗಿ ಕ್ಯಾನ್ಸರ್ ಪೇಷಂಟ್ಗಳನ್ನ ನೋಡ್ತೀವಿ. ನಾನು ನನ್ನ ಜಟ್ಪಟ್ ನಗರದ ಹುಡುಗನಿಗೆ ನೋಡ್ತಿದ್ದೆ, ಅವನ ಹೆಸರು ಮೋಸ್ಟ್ಲಿ ಮರ್ತೋದೆ, ಮಹೇಶ ಅಂತ ಕಾಣ್ತದೆ. ಅವನು ಗುಟ್ಕ ಹಾಕ್ತಿದ್ದ ಯಾವಾಗಲೂ. ಗುಟ್ಕ ಹಾಕಿದ ತಕ್ಷಣ ಅಲ್ಲಿ ಗುಟ್ಕದಲ್ಲಿ ಬರೇ ಅಡಿಕೆ ಅಂಶ ಇರುವುದಿಲ್ಲ, ಅದ್ರ ಜೊತೆ ಗ್ಲಾಸಿನ ಪೀಸುಗಳನ್ನು ಪುಡಿ ಮಾಡಿ ಅದಕ್ಕೆ ಹಾಕಿರ್ತಾರೆ. ಚರ್ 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 ಅಂತಂತ. ನಂಗಂತೂ ಗೊತ್ತಿಲ್ಲ, ನಾ ತಿಂದಿಲ್ಲ. ಅದೇನಂತೇಳಿ ನಮ್ಗೆ ಸ್ವಲ್ಪ ಕಿಕ್ ಕೊಡೋದು ತುಂಬ ಖುಷಿ ಅನ್ಸತ್ತೆ ನನಗೆ. ಅದು ಒಂದು ಸತಿ ಅಡಿಕ್ಟ್ ಆಗಿಬಿಟ್ರೆ ಏನಾಗತ್ತೆ ಅಂತೇಳಿ ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ. ತಿಂದಾಗೆಲ್ಲ ಭಾರೀ ಮಜಾ ಸಿಗತ್ತೆ. ಕೊನೆಗೆ ಆ ಮನುಷ್ಯನಿಗೆ ತೊಗೊಂಡೋಗಿ ಚೆಕ್ ಮಾಡಿ ನೋಡಿದಾಗ ಕೆಲವು ಹುಣ್ಣುಗಳಾಯಿತು. ಹುಣ್ಣುಗಳಾದಾಗ ತೊಗೊಂಡೋಗಿ ಚೆಕ್ ಮಾಡಿ ತೋರಿಸಿದ್ರು. ತೋರಿಸಿದ ತಕ್ಷಣ ಹೇಳಿದ್ರು, ಇಲ್ಲ ಮರ್ರ, ಕ್ಯಾನ್ಸರು ಥರ್ಡ್ ಸ್ಟೇಜು ಅಂತೇಳಿ. ಎಲ್ಲ ರೋಗಗಳಿಗೆ ಔಷಧಿ ಇದೆ, ಕ್ಯಾನ್ಸರಿಗೆ ಔಷಧಿ ಇದೆ ಅಂತ ಹೇಳ್ತಾರೆ. ಆದರೆ ಡಾಕ್ಟರ್ ಹತ್ರ ಹೋದಾಗ ಡಾಕ್ಟ್ರು ಒಂದೇ ಮಾತು, ನಿಮ್ಮದು ಥರ್ಡ್ ಸ್ಟೇಜು, ನಿಮ್ಮದು ಫೋರ್ತ್ ಸ್ಟೇಜು ಅಂತ ಹೇಳಿ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸುರಿದ್ರೂ ಸಹ ಆ ಆರೋಗ್ಯ ಮತ್ತೆ ಬರುವುದಿಲ್ಲ. ಮತ್ತೆ ಎಲ್ಲಕ್ಕಿಂತ ನೋಡಿ, ಈಗ ನಾವೆಲ್ಲ ಹೇಳಿದರು, ತುಪ್ಪ ವಿಚಾರ ಹೇಳಿದರು. ತುಪ್ಪ ತುಪ್ತೀವಲ್ಲ ನಾವು, ತುಪ್ತೀವ ಇಲ್ಲ? ಕೆಲವರು ಉಗುಳೋದು ನುಂಗ್ತಾರೆ. ನಮ್ಮ BO sir ಹೇಳಿದರು, ಉಗುಳೋದು ನುಂಗೋದು, ಉಗುಳೋದು ಬಾಯಲ್ಲಿ ಬಂದಂತಹ ನೀರನ್ನು ತುಪ್ಪೋದು, ಎರಡು ಇರ್ತದೆ. ಗುಟ್ಕಾ ತಗೊಂಡಾಗ ಏನಂತ ಹೇಳಿದ್ರೆ ಬರೀ ತುಪ್ಪದು. ತುಪ್ಪದಂದ್ರೆ ಎಲ್ಲಿ ಬೇಕಾದ್ರೂ ತುಪ್ತಾನೆ ಇರೋದು. ಅವರಿಗೆ ತಲೆಗೆ ಮಾತ್ರ, ಮೆದ್ಲಿಗೆ ಮಾತ್ರ ಕಿಕ್ ಕೊಡ್ತದೆ. ಆದರೆ ತುಪ್ಪಿ ತುಪ್ಪಿ ಏನಾಗತ್ತಂದ್ರೆ ಕ್ಯಾನ್ಸರ್ ಬಂದ ನಂತರದಲ್ಲಿ ಆ ಒಂದು ಹನಿ ಉಗುಳಿಗೆ ಅವ್ರಿಗೆ ಔಷಧಿ ಕೊಡ್ತಾರೆ. ಅವನು ಉಗುಳು ಕ್ರಿಯೇಟ್ ಮಾಡ್ಕೊಬೇಕು, ಉಗುಳು ಕ್ರಿಯೇಟ್ ಮಾಡ್ಲಿಕ್ಕೆ ಆಗಲ್ಲ. ಉಗುಳು ಕ್ರಿಯೇಟ್ ಮಾಡ್ಲಿಕ್ಕೆ ಆಗದಿದ್ದಾಗ ಏನಾಗತ್ತೆ ಅಂದ್ರೆ ಕೀಮೋ ಅಂತ ಮಾಡ್ತಾರೆ. ಕೀಮೋ ಅಂತ ಮಾಡಿದಾಗ ಏನಾಗತ್ತೆ ಅಂತ ಹೇಳಿದ್ರೆ, ಅವರು ಒಂದು ಸತಿ ಸೈಡ್ ಎಫೆಕ್ಟ್ ಆಯ್ತು ಅಂತಂದ್ರೆ ತಕ್ಷಣದಲ್ಲಿ ಕಿಡ್ನಿ ಹೋಗುತ್ತೆ, ಲಿವರ್ ಹೋಗುತ್ತೆ. ಅದೆಲ್ಲ ಹೋದ ಮೇಲೆ ಅವರಿಗೆ ಆ ಕೀಮೋನು ನಿಲ್ಲಿಸ್ಬಿಡ್ತಾರೆ. ಒಂದು ಸತಿ ಕೀಮೋ ಕೊಟ್ಟರೆ ತಲೆ ಕೂದಲೆಲ್ಲ ಉದುರೋಗುತ್ತೆ. ಒಂದೊಂದು ಕ್ಯಾನ್ಸರ್ ಪೇಷಂಟ್ಗಳಿಗೆ ಹತ್ತತ್ತು ಕೀಮೋಗಳನ್ನು ಕೊಡ್ತಾರೆ. ಇಂತಹ ಪರಿಸ್ಥಿತಿಗಳು ಮಾದಕ ವ್ಯಸನದಿಂದ ಆಗುವಂಥ ಅನಾಹುತಗಳು. ಈಗ ನಾವು ತಿಂತಿದ್ದೀವಿ, ತಿನ್ನುವಂಥ ಪದಾರ್ಥಗಳು ತಿಂತೀವಿ. ಬೆಳಗ್ಗೆ ಮುಂಚೆ ಮನುಷ್ಯ ಎಲ್ಲಿವರೆಗೆ ಹೆಲ್ತ್ ಅಂತ ಹೇಳಿದ್ರೆ, ಹೆಲ್ತಿ ಇರ್ತಾರೆ ಅಂತ ಹೇಳಿದ್ರೆ, ತಿಂದಂತಹ ಪದಾರ್ಥಗಳು ಮೋಷನಲ್ಲಿ ಹೋಗೋ, ಕರೆಕ್ಟಾಗಿ ಮೋಷನ್ ಹೋಗ್ತಿದ್ದೆ ಅವನು ಹೆಲ್ತಿ. ಅವನು ತಿಂದಿದ್ದ ಪದಾರ್ಥಗಳು ಮೋಷನಲ್ಲಿ ಹೋಗೋ, ಮೋಷನ್ ಆಗೋದಿಲ್ಲ ಅವನಿಗೆ, ಅವನು ಹೆಲ್ತಿ ಅಲ್ಲ. ಅವನಿಗೆ ಅವಾಗ ಅನಿಸ್ತದೆ, ಆವಾಗ ಅವನು ಅನಾರೋಗ್ಯ ಪೀಡಿತನಾಗಿದೆ ಅಂತ ಲೆಕ್ಕ. ಈ ಇಡೀ ನಾವು ಏನು ಬೇಕಾದ್ರೆ ತಿಂದರೂ ಸಹ ಈ ಹೊಟ್ಟೆಲಿ ಒಂದು ಡೈಜೆಷನ್ ಸಿಸ್ಟಮ್ ಇದೆ ಅಲ್ಲ, ಯಾವ್ದಾರು ಅಷ್ಟೇ ಕಬ್ಬು ಎಲ್ಲ ನೋಡಿರ್ತೀವಿ ನೀವು, ತೊಗೊಂಡೋಗಿ ಮಿಷಿನ್ ಹಾಕಿದ ತಕ್ಷಣ ಅಲ್ಲಿ ಕರೆಕ್ಟಾಗಿ ಜ್ಯೂಸ್ ಮಾಡ್ತದೆ. ಅದೇ ರೀತಿ ನಮ್ಮ ತಿನ್ನುವಂಥ ಪದಾರ್ಥಗಳನ್ನು ನಮ್ಮ ಹೊಟ್ಟೆನ ಡೈಜೆಷನ್ ಸಿಸ್ಟಮ್ ಏನಿದೆ ಅದು ಪೂರ್ತಿ ಉಂಟಲ್ಲ, ಅದನ್ನು ನಾವು ಕರಗಿಸಿ ತೊಗೊಂಡೋಗಿ ಮೋಷನ್ ಮಾಡಿಕೊಡುವಂಥದ್ದು. ಈ ಮಾದಕ ವ್ಯಸನ ಯಾರು ಇದ್ದಾರೆ ಅವರಿಗೆ ಮೋಷನ್ ಸಿಸ್ಟಮ್ ಸಹ ವ್ಯತ್ಯಾಸ ಆಗ್ತದೆ.
ಹಂತ ಹಂತವಾಗಿ ಲಿವರು ಮೇಲೆ ಅದನ್ನು ಪರಿಣಾಮ ಬೀರ್ತದೆ. ಅದಕ್ಕಾಗಿ ಮಕ್ಕಳೇ, ಕರ್ನಾಟಕ ಸರ್ಕಾರ ವತಿಯಿಂದ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ತಕ್ಷಣದಲ್ಲೇ ನಾವು ಅದನ್ನು ಫಸ್ಟಿಗೆ ಬೀಡಿಗೆ ಬರ್ತೀವಿ, ಕೊನೆಗೆ ಸಿಗರೇಟಿಗೆ ಬರ್ತೀವಿ, ಕೊನೆಗೆ ಗಾಂಜಾಕ್ಕೆ ಹೋಗ್ತೀವಿ. ಇದೆಲ್ಲದಿಂದ ಏನು ಅನಾಹುತಗಳಾಗುತ್ತೆ ಅಂತ ಹೇಳಿ ನೋಡಿ, ನೋಡಿರ್ಬೋದು. ಇಷ್ಟು ಜನ ನೀವು ಈಗಲೂ ಪ್ರೌಢಶಾಲೆ ಮಕ್ಕಳಿದ್ರೂ ಸಹ ನಿಮ್ಗೆ ಈಗಲೂ ಸಹ ನಿಮ್ಮ ಮೇಲೆ ದೊಡ್ಡ ಕನಸನ್ನು ಹೊತ್ತಂಥ ನಿಮ್ಮ ತಂದೆ ತಾಯಿಗಳು, ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ಏನಿಲ್ಲ ನಮ್ಮ ಬಿಸ್ನೆಸ್ಗಳನ್ನ ಅವನ್ನ ಏನೋ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂಥೇಳಿ ತುಂಬ ಮುದ್ದಾಗಿ ಸಾಕಿರ್ತಾರೆ. ಇಂತಹ ವ್ಯಸನಗಳಿಂದ ನಾವು ಅಡಿಕ್ಟ್ ಆಗಿ ನಾವು ಅನಾರೋಗ್ಯ ಪೀಡಿತರಾದರೆ ಆ ಕುಟುಂಬ, ಇಡೀ ಕುಟುಂಬ ಸೊರಗ್ತದೆ. ನಮ್ಮಲ್ಲಿ ಮಾರ್ಕೆಟಲ್ಲಿ ಒಬ್ಬ ಇದ್ದ, ನಮ್ಮ ತೀರ್ಥಹಳ್ಳಿ ಕಂಡಂತಹ ಟೆನ್ನಿಸ್ ಪ್ಲೇಯರ್ನಲ್ಲಿ ಅನ್ಸರ್, ಬ್ಯಾಗಿ ಅನ್ಸರ್ ಅಂತ ಹೆಸರು. ಅವನು ನಾವು ಟೂರ್ನಿಮೆಂಟನ್ನು ನಡೆಸೋ ಟೈಮಲ್ಲಿ ಅವನು ಸಿಕ್ಸಲ್ಲಿ ಹೊಡಿತಿರೋದು, ಇದೇ ಗ್ರೌಂಡಲ್ಲಿ ಅವ್ನು ಸಿಕ್ಸ್ ಹೊಡೆದ ಅಂತ ಹೇಳಿದ್ರೆ ಎಷ್ಟೇ ಫಾಸ್ಟ್ ಬಾಲ್ ಇರಲಿ ತಗೊಂಡೋಗಿ ಹಾಸ್ಟೆಲೆಲ್ಲ ದಾಟ್ ಹೋಗ್ಬಿಡೋದು. ಅಷ್ಟು ದೊಡ್ಡ ಪ್ಲೇಯರ್ ಅವನು. ಅವನು ಎಲ್ಲ ಹೋದ್ರು ಸಹ ಬ್ಯಾಗಿ ಅನ್ಸರ್ ಅಂತೇಳಿ ನಮ್ಮ ತೀರ್ಥಹಳ್ಳಿಯ ಟೆನ್ನಿಸ್ ಬಾಲಿನ ಅದು ಅಷ್ಟು ಒಳ್ಳೆ ಆಟಗಾರ ಇನ್ನು ಹುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ಒಳ್ಳೆ ಬಾಲ್ ಹಾಕಿದ್ರೆ ಹೊಡೆದ್ಬಿಡೋನು. ಅವನಿಗೊಂದು ಏನಾಗಿತ್ತು ಅಂತ ಹೇಳಿದ್ರೆ ಡ್ರಿಂಕ್ಸಿನ ಸ್ವಲ್ಪ ಅಭ್ಯಾಸ ಆಗ್ಬಿಡ್ತು. ಸ್ನೇಹಿತರ ಜೊತೆ ಸೇರ್ಕೊಂಡ, ಹಂತ ಹಂತ ಡ್ರಿಂಕ್ಸ್ ಆದ. ಕೊನೆಗೆ ನೋಡಿದ್ರೆ ಇದ್ದಕ್ಕಿದ್ದಂಗೆ ಏನಾಯ್ತು ಅಂತ ಹೇಳಿದ್ರೆ ಡ್ರಿಂಕ್ಸ್ ಜಾಸ್ತಿ ಆಗಿ ಒಂದು ಕಡೆ ಬಿದ್ದ. ಬಿದ್ದ ಮೇಲೆ ಬ್ಯಾಕ್ ಸ್ಪೈನಲ್ಲು ಒಂದು ಸ್ವಲ್ಪ ಇಲ್ಲಿ ಡ್ಯಾಮೇಜ್ ಆಗಿಬಿಡ್ತು. ಇಷ್ಟು ಮಾತ್ರ ವರ್ಕ್ ಮಾಡ್ತಾ ಇತ್ತು, ಕೆಳಗಿಂದ ಏನು ವರ್ಕ್ ಮಾಡ್ತಿರ್ಲಿಲ್ಲ. ಎಷ್ಟು ವರ್ಷ ಬದುಕ್ದ ಅಂತ ಹೇಳಿದ್ರೆ 5 ವರ್ಷ ಬದುಕ್ದ. ಆ 5 ವರ್ಷದಲ್ಲಿ ಅವನಿಗೆ ಪಶ್ಚಾತ್ತಾಪ ಆಯಿತು. ಹೋದ ತಕ್ಷಣ ಬೇರೆ ಏನು ಬರ್ತಿಲ್ಲ, ಕಣ್ಣಲ್ಲಿ ನೀರು ಮಾತ್ರ ಬರ್ತಿತ್ತು. ಹೆಂಡತಿ ಮಕ್ಕಳು ಬಿಟ್ಟು ಹೋದರು. ತಂದೆ ತಾಯಿ ವಯಸ್ಸಾದ ತಂದೆ ತಾಯಿ ಅವನ ಸೇವೆ ತೋಡ್ಕೊಡ್ಸ್ಕೊಂಡ್ರು. ಅವರಿಗೂ ಪಾಪ ಸಂಕಷ್ಟ, ಬಿಡಂಗಿಲ್ಲ. ಡೈಫರ್ ತೆಗಿಲಿಕ್ಕೆ ಮತ್ತೊಂದು ಮಾಡಲಿಕ್ಕೆ ಹಾಸ್ಪಿಟ್ಲಿಂದ ಒಬ್ಬನಿಗೆ ಕರೆಸಿ ಹಾಕ್ತಾ ಇದ್ರು. ಬೆಡ್ ಮೇಲೆ ಎಲ್ಲವೂ ಬೆಡ್ ಸೋರ್ಸ್ ಆಯಿತು. ಬ್ಯಾಕ್ ಒಂದು ಪೂರ್ತಿ ಏನಂತ ಹೇಳಿದ್ರೆ ಮಲಗಿ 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 ಚರ್ಮದಲ್ಲಿ ಉಂಟಲ್ಲ ಬೆಡ್ ಸೋರ್ಸ್ ಎಲ್ಲ ಆಯಿತು. 5 ವರ್ಷ ನಂತರ ಸತ್ತೋದ. ಇದೆಲ್ಲವೂ ಸಹ ಏನು ಮಾದಕ ವ್ಯಸನದಿಂದ ಆಗುವಂಥ ಅನಾಹುತಗಳು. ಮಕ್ಕಳೇ, ನಾವು ಏನು ತಿಳ್ಕೊಬೇಕಂತ ಹೇಳಿದ್ರೆ, ಗೊಚ್ಚೆ, ಇಲ್ಲಿ ಗೊಚ್ಚೆನ ಯಾರು ಪ್ರೀತಿಸ್ತೀರಾ? ಗೊಚ್ಚೆ ನಂಗೆ ಭಾರಿ ಇಷ್ಟಪ್ಪ. ಕಕ್ಕಸ್ ಗುಂಡಿ ಗೊತ್ತಾ ನಿಮಗೆ? ಕಕ್ಕಸ್ ಗುಂಡಿ ನೋಡಿದೀರಾ? ನಂಗೆ ತುಂಬ ಇಷ್ಟ ಆಯ್ತು ಅಂತ ಹೇಳಿ ಕೈ ಎತ್ತಿ, ಕೈ ಎತ್ತಿ ಇದ್ದೀರಾ? ಯಾರೂ ಇಲ್ಲ. ನಮ್ಗೆ ಅನಿಸ್ಬೇಕು, ಮಾದಕ ವಸ್ತುಗಳು ಅದಕ್ಕಿಂತ ಕೆಟ್ಟದ್ದು. ನೀವು ಗೊಚ್ಚೆ ಗುಂಡಿಗಳ ಮೇಲೆ ತಗೊಂಡೋಗಿ ಬಿದ್ದರೂ ಸಹ ಸ್ನಾನ ಮಾಡಿದ ತಕ್ಷಣ ಹೋಗ್ತದೆ. ಮಾದಕ ವಸ್ತು ಸೇವನೆ ಮಾಡ್ಲಿಕ್ಕೆ ನಾವು ಯಾವಾಗ ಪ್ರಾರಂಭ ಮಾಡ್ತೀವೋ ಅದು ಆರೋಗ್ಯಕರವಾದಂಥ ಎಫೆಕ್ಟ್ ಯಾವಾಗ ಕೊಡ್ತದೆ, ಅದು ಏನಂತ ಹೇಳಿದ್ರೆ ಸಂಪೂರ್ಣ ಅದಕ್ಕೆ ಮತ್ತೆ ಸಾಲ್ವೇಷನ್ ಇಲ್ಲ. ಆ ಒಂದು ಕಾರಣಕ್ಕಾಗಿ ಮಕ್ಕಳೇ, ಸರ್ಕಾರಗಳು ಕೂಡ ನಿಮ್ಮ ಬಳಿ ಹೋಗಿ, ಈಗ ನೀವೇ ಡಾಕ್ಟರ್ ಹತ್ರ ಹೋಗಿದ್ದಲ್ಲ, ಈಗ ನೀವು ಡಾಕ್ಟರ್ ಹತ್ರ ಹೋದ್ರೆ ಈಗ ಅಂದರೆ ಸರ್ಕಾರಗಳೇ ಸಹ ಇಂತಹ ಅಡಿಕ್ಟ್ ಆಗಬೇಡಿ ಅಂತ ಹೇಳಿ. ನನಗಂದು ಸರ್, ನನ್ನ ನೆನಪಾಯ್ತು ಸರ್, ಬೇವ ಸರ್, ನಾನು ಪ್ರೈಮರಿ ಸ್ಕೂಲ್ ಓದ್ತಿದ್ದೆ ಸಿಬಿನ್ಕೆರೆ ಶಾಲೆಯಲ್ಲಿ. ಕೆಲವು ಟೈಮಲ್ಲಿ ಯಾರ್ಯಾರು ಏನೇನು ಮಾರ್ಗದರ್ಶನ ಮಾಡ್ತಾರೆ ಗೊತ್ತು. ನನ್ನ ಫ್ರೆಂಡ್ ಅಂತಿದ್ದ, ನಾನು ಅವಾಗ 3ನೇ ಕ್ಲಾಸ್.
KEB bill ಕಟ್ಟಲಿಕ್ಕೆ ನಂಗೆ ಮಾಸ್ಟರ್ ಕಳಿಸಿದ್ರು. KEB bill ಕಟ್ಟಲಿಕ್ಕೆ ಏನಂದರೆ ಮಾಸ್ಟರ್ ಕಳಿಸಿದ್ರು. ರಸ್ತೆಯಲ್ಲಿ ಹೋಗ್ತಾ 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 ನಾನು ರಮೇಶ ಅಂತ ಹೇಳಿ ಒಂದು ಫ್ರೆಂಡು ಹೋಗೋ ಟೇಬಲ್ ಒಂದು ಮುಂಡು ಬೀಡಿ ಬಿದ್ದಿತ್ತು. ಬೀಡಿ ಸೇದಿಯರು ಒಗಾಸಿದ್ರು. ನನಗನ್ನಿಸ್ತು ಒಂದು ಎರಡು ದಮ್ ಹೊಡೆದೇ ಬಿಡೋಣ ಅಂತೇಳಿ. ಬೀಡಿ ತಗೊಂಡಿದ್ದು ರಮೇಶ ನೀನೊಂದೆರಡು ಹೊಡಿ, ಅವನು ಹೇಳಿದ್ದು ನನಗೆ ಒಂದೆರಡು ಎರಡು, ಯಾಕಂದ್ರೆ ಬೀಡಿ ಗಿಡಿ ಅಂಗಡಿ ತಗೊಳಂಗಿಲ್ಲ. ಚಿಕ್ಕ ಮಕ್ಕಳು ಎಷ್ಟು, 3ನೇ ಕ್ಲಾಸ್ ಎಷ್ಟು ಇರ್ಬೋದು ನಮಗೆ ಆವಾಗ ಅಂದ್ರೆ ಒಂದು 8 ವರ್ಷ ಇರ್ಬೋದು ನಮಗೆ. ಬೀಡಿ ತಗೊಂಡಿದ್ದು ಇಬ್ಬರು ಸೇರಿ ಹಚ್ಚಿದ್ದು, ಅದು ಮುಂಡು ಬೇಡಿ. ನಾನು ಎರಡು ದಮ್ಮು, ಅವನು ಎರಡು ದಮ್ಮು. ಹೊಡೆದ ಮೇಲೆ ಸೀದಾ ಹೋಗಿದ್ದು ಎಲ್ಲಿಗೆ ಅಂತ ಹೇಳಿದ್ರೆ KEB bill ಕಟ್ಟಿ ಶಾಲೆಗೆ ಹೋಗಿದ್ದು. ನಮ್ಮಲ್ಲಿ ಬಾಳೆಬೈಲಲ್ಲಿ ಇದ್ದಾರೆ ನಮ್ಮ ಗೀತಾ ರಮೇಶ್ ವಾಡೋರು ಮಾಸ್ಟ್ರು, ರವೀಂದ್ರ ಮೇಷ್ಟ್ರು ಅಂತೇಳಿ. ಅವರಿಗೆ ರಮೇಶ್ ಏನು ಮಾಡ್ದೆ ಅಂತ ಹೇಳಿದ್ರೆ ಹೋಗಿ ಹೇಳ್ದ, ಸರ್ ನಾವು ಬಿಲ್ ಕಟ್ಟಲಿಕ್ಕೆ ಕಳಿಸಿದ್ರಲ್ಲ ಸರ್, ನೀವು ಹೋಗೋ ಟೈಮಲ್ಲಿ ನಾವು ಹೋಗ್ತಿದ್ವಿ ಸರ್. ಇವರು ನನ್ನ ಹೆಸರು ರಾಮತುಲ್ಲಾ ಅಂತ ಕರೆಯೋದು, ಅಸದಿ ಅಂತ ಹೇಳ್ತಿರ್ಲಿಲ್ಲ. ಇವರು ರಾಮತುಲ್ಲ ಸರ್ ಬೀಡಿ ತಗೊಂಡಿದ್ದು 2 ದಮ್ ಹೊಡೆದಿದ್ದು ಸರ್ ಅಂತೇಳಿ. ನನ್ನ ಕರೆದವರು ಕೇಳಲೇ ಇಲ್ಲ ಮಾಸ್ಟ್ರು. ಅವಾಗೆಲ್ಲ ಈಗಿನ ಥರ ಮಾಸ್ಟ್ರುಗಳಿಗೆ ಮಕ್ಕಳಿಗೆ ಹೊಡಿಬಾರ್ದು ಅನ್ನೋ ಸಿಸ್ಟಮ್ ಇರಲಿಲ್ಲ. ಇಟ್ಕೊಂಡು ಸರಿಯಾಗಿ ಬಾರಿಸಿದ್ರು. ನಾನು ಎಲ್ಲಿವರೆಗೂ ಶಾಲೆ ಇದ್ನೋ, ನಾನು 1 to 7 ಅಲ್ಲಿ ಇದ್ದಿದ್ದು, ಥರ್ಡ್ ಸ್ಟ್ಯಾಂಡರ್ಡ್. ನನಗೆ ಫಸ್ಟಿಂದ ನಾನು 3ನೇ ಕ್ಲಾಸಿಂದ 7ನೇ ಕ್ಲಾಸ್ ತನಕ ನನ್ನ ಹೆಸರೇನಂತ ಹೇಳಿದ್ರೆ ಮುಣ್ಬಿಡಿ ಅಂತೇಳಿ. ಕೊನೆಗೆ ನಮ್ಗೆ ಅನಿಸಿದ್ದೇನೆಂದರೆ, ನಾನು ಆವತ್ತೇ ಬಿಟ್ಟೆ, ನಾನು ಆವಾಗಿನ ಸೇರಿಲ್ಲ ಬೇಡಿ. ಆದರೆ ಏನಾಯ್ತು ಅಂತೇಳಿ ಅಲ್ಲಿ ತುಂಬ ಲಾಂಗ್ ಟೈಮ್ ಹೋಗ್ಬಿಡ್ತು. ಅದಕ್ಕೆ ಕೆಲವು ಸಂದರ್ಭಗಳಲ್ಲಿ ಕೆಲವರು ಮಾರ್ಗದರ್ಶನ ಮಾಡ್ತಾರೆ. ನಿಮ್ಮ ಸ್ನೇಹಿತರಲ್ಲಿ ಯಾರಾದರೂ ಬೀಡಿ, ಸಿಗರೇಟು, ಬೇರೆ ಯಾವುದಾದ್ರೂ ದುಶ್ಚಟಗಳಿಗೆ ಬಲಿಯಾಗುವಂಥ ಸಂದರ್ಭಗಳು ಬಂದರೆ ತುಂಬ ಅತ್ಯಂತ ಕೇರ್ ಆಗಿರಬೇಕು. ಇಲ್ಲ, ನನಗೆ ಆರೋಗ್ಯನೇ ನನಗೆ ಇಂಪಾರ್ಟೆಂಟು. ನಾನು ಅನಾರೋಗ್ಯನಾಗಿ ನಾನು ಅದನ್ನು ಏನು ಡ್ರಗ್ಸ್ ತೊಗೊಂಡು ಅದೇನಾದ್ರು ಟ್ಯಾಬ್ಲೆಟ್ಸ್ ತೊಗೊಂಡು ನಾನು ಸರಿಯಾಗೋಕ್ಕಿಂತ ದೇವರು ಕೊಟ್ಟಂಥ, ಸೃಷ್ಟಿಕರ್ತ ನಂಗೆ ಕೊಟ್ಟಂಥ ಆರೋಗ್ಯ ಏನಿದೆ ತುಂಬ ಇಂಪಾರ್ಟೆಂಟ್ ಅನ್ನೋ ದೃಷ್ಟಿಕೋನ ನಾವು ಇಟ್ಕೊಂಡು ನಾವು ಯಾರಿಗಾಗಿ ಬದುಕಬೇಕು ಮಕ್ಕಳೇ? ನಾವು ಯಾರಿಗಾಗಿ ಬದುಕಬೇಕು? ನಿನ್ನೆ ಇಂಡಿಪೆಂಡೆನ್ಸ್ ಡೇ ಆಗಿದೆ, ನಾವು ಯಾರಿಗಾಗಿ ಬರಬೇಕು? ದೇಶಕ್ಕಾಗಿ ಬದುಕಬೇಕು. ಜೀವನ ಯಾರಿಗಾಗಿರ್ಬೇಕು? ನಮ್ಮ ತಂದೆ ತಾಯಿಯವರಿಗೆ. ನಮ್ಮ ಮೇಲೆ ತುಂಬ ಆಸೆ ಆಕಾಂಕ್ಷೆಗಳು ಹೊತ್ತಂಥ ನಮ್ಮ ತಂದೆ ತಾಯಿಗಳಿಗೆ ನಾವು ಒಂದು ಅಸೆಟ್ ಆಗಬೇಕು, ಆಸ್ತಿ ಆಗಬೇಕು. ನಮ್ಮ ತಂದೆ ತಾಯಿಗಳಿಗೆ ನೋಡಿ, ನಾವು ಹುಟ್ಟತಾನೆ ನಾವು ಭೂಮಿ ಮೇಲೆ ಬರ್ತೀವಿ. ಬಂದ ತಕ್ಷಣ ಒಂದು 3-4 ದಿವಸ, ಅಕಸ್ಮಾತ್ ಒಂದು ದಿವಸ ಜ್ವರ ಬಂದರೂ ಸಹ ನಮ್ಮ ತಂದೆ ತಾಯಿ ರಾತ್ರಿ ಮಲಗೋದಿಲ್ಲ. ಮಲಗ್ತಾರಾ? ಇಲ್ಲಪ್ಪ ಇವತ್ತು ರಾತ್ರಿ ಜ್ವರ ಬಂದಿದೆ ಬೆಳಗ್ಗೆ ತೋರಿಸ್ತೀನಿ ಅಂತ ಹೇಳ್ತಾರ? ಎಲ್ಲ ಸಂದರ್ಭದಲ್ಲಿ ನಮ್ಮ ಆರೋಗ್ಯನ ದೃಷ್ಟಿಕೋನ ಇಟ್ಕೊಳ್ಳೋ ದೃಷ್ಟಿಕೋನದಿಂದ ಅವರು ಏನು ರಾತ್ರಿ ಅವ್ರ ನಿದ್ರೆನೂ ಬಿಡ್ತಾರೆ, ಅವ್ರ ನೆಮ್ಮದಿನೂ ಹಾಳು ಮಾಡ್ಕೊಳ್ತಾರೆ. ಯಾಕಂದರೆ ನಮ್ಮ ಮಕ್ಕಳು ಆರೋಗ್ಯಕರ ಆಗಿರಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಈಗ ಆರೋಗ್ಯ ಇರುವಂಥ ಜೀವನವನ್ನು ನಾವು ಮಾದಕ ವಸ್ತುಗಳಿಗೆ ನಾವು ಅದರ ಅಡಿಕ್ಟ್ ಆಗಿಬಿಟ್ರೆ ಖಂಡಿತವಾಗಿಯೂ ಸಹ ನಮ್ಮ ತಂದೆ ತಾಯಿಗಳಿಗೂ ನೆಮ್ಮದಿ ಸಿಗೋದಿಲ್ಲ. ಮತ್ತು ನೀವೀಗ ಸಮಾಜದಲ್ಲಿ ನೀವು ನೋಡ್ತೀರಾ, ತುಂಬ ಜನ ಕುಡುಕರೆಲ್ಲ ಇರ್ತಾರೆ ರಸ್ತೆಯಲ್ಲಿ, ಚರಂಡಿಯಲ್ಲಿ ಬಿದ್ಕೊಂಡಿರ್ತಾರೆ, ಡ್ರಿಂಕ್ಸ್ ಮಾಡ್ಕೊಂಡಿರ್ತಾರೆ. ಈಗ ನಾವೇ ನಮ್ಗೆ ಅನಿಸ್ತದೆ ಎಂಥ ಏನು ಮರ ಏನು ಕುಡುಕ ಹಾಗೆ ಅಂತ ಹೇಳ್ತಾರೆ. ಅವ್ರ ಮಕ್ಕಳಿದ್ರೆ ಆ ಕುಡ್ಕನ ಮಕ್ಳು ಅಂತಾರೆ, ಹೇಳ್ತಾರೆ ಇಲ್ವೋ?
ಹಂಗಿದ್ದಾಗ ಸಹ ನಾವು ಏನು ಅನಿಸ್ಬೇಕಂದ್ರೆ ನಾವು ಅಂಥದ್ದಕ್ಕೆ ಹೋಗೋದಿಲ್ಲ. ನಮ್ಮ ಸ್ನೇಹಿತರ ಬಳಗದಲ್ಲಿ, ನಮ್ಮ ಸಮಾಜದಲ್ಲಿ ಯಾರಾದರೂ ಅಂಥವ್ರು ಇದ್ದರೆ, ಇಲ್ಲಪ್ಪ ಅದಕ್ಕೆ ಹೋಗಬಾರ್ದು ಅನ್ನುವಂಥ ಮನೋಭಾವನ ನಾವು ಬೆಳೆಸ್ಕೊಬೇಕು. ಮತ್ತು ಎಲ್ಲಕ್ಕಿಂತ ಜಾಸ್ತಿಯಾಗಿ ನಿಮ್ಮ ಕೈಲಿ ಸಾಧ್ಯ ಆಗಿಲ್ಲ ಅಂದರೆ ಅವ್ರ ಪೇರೆಂಟ್ಸಿಗೆ ಹೇಳಬೇಕು, ಇಲ್ಲಾಂದರೆ ಟೀಚರ್ಸಿಗೆ ಹೇಳಬೇಕು. ಇದೆಲ್ಲವೂ ಸಹ ಮಾಡ್ತಾ ಹೋದರೆ ಖಂಡಿತ ಆರೋಗ್ಯಕರವಂಥ ಜೀವನ 50ರಿಂದ 60 ವರ್ಷ ಮಾತ್ರ ಇರೋದು. ಈಗ ನೋಡಿ, ನಮ್ಮ ಆತ್ಮ ಈಗ ನಾವೆಲ್ಲ ಬದುಕಿದೀವಿ ಅಂತ ಹೇಳಿದ್ರೆ ದೇಹಕ್ಕೆ ಮಾತ್ರ ರೋಗ ಬರೋದು, ಆತ್ಮಕ್ಕೆ ಬರೋದಿಲ್ಲ. ಆತ್ಮ ಶಿಫ್ಟ್ ಆಗೋದು. ಧಾರ್ಮಿಕ ಹಿನ್ನೆಲೆಗಳು ಬೇರೆ ಬೇರೆ ಇದ್ದಾವೆ. ಸ್ವರ್ಗ ನರಕದ ವಿಚಾರಗಳು ಸತ್ನಂತರ ಬರುವಂಥದ್ದು. ಸ್ವರ್ಗ ನಾವು ಭೂಮಿ ಮೇಲೆ ಕಾಣ್ಲಿಕ್ಕಾಗ್ತದಾ? ಆದರೆ ಭೂಮಿ ಮೇಲೆ ಸ್ವರ್ಗ ಕಾಣ್ಬೇಕು ಹೆಂಗೆ ಅಂತ ಹೇಳಿದ್ರೆ ನಾವು ಆರೋಗ್ಯಕರವಾದಂತಹ ಜೀವನ ಇದ್ರೆ ಮಾತ್ರ ಮಾತ್ರ ನಾವು ಸ್ವರ್ಗ ಕಾಣ್ಬೋದು. ಇಲ್ಲ ಅಂದರೆ ಸತ್ನಂತರ ಬರುವಂಥದ್ದು ಆತ್ಮ ಹೋಗುವಂಥ ಸಂದರ್ಭಗಳಲ್ಲಿ ಆತ್ಮ ಮೋಕ್ಷ ಪಡೀತದೆ ಅಂತ ಹೇಳ್ತಾರೆ. ಆವಾಗ ಯಾವಾಗ ಪಡೀತದೆ ಅಂತ ಹೇಳಿದ್ರೆ ನಮ್ಮ ಜೀವನ ಕೊಟ್ಟಿರುವಂಥ ಜೀವನವನ್ನು ನಾವು ಸರಿಯಾಗಿ ಬಳಸ್ಕೊಂಡ್ರೆ ಮಾತ್ರ ಸಾಧ್ಯ ಆಗ್ತದೆ. ಪಟ್ಟಣ ಪಂಚಾಯತಿ ಕೂಡ ಅಷ್ಟೇ. ಈ ದಿನ ಪಟ್ಟಣ ಪಂಚಾಯತಿ ವತಿಯಿಂದ ಮಾದಕ ಮುಕ್ತ ಕರ್ನಾಟಕಕ್ಕೆ ಸಂಬಂಧಿಸಿದಂತಹ ಮಾದಕ ಮುಕ್ತ ಅಭಿಯಾನವನ್ನು ಪಟ್ಟಣ ಪಂಚಾಯತಿ ವತಿಯಿಂದ ಇದನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವಿಶೇಷ ಆಹ್ವಾನಿತರಾಗಿ ನನ್ನ ಅಚ್ಚುಮೆಚ್ಚಿನ BO ಅವರು, ನಮ್ಮ ಅಂತ ಹೇಳ್ಬೋದು, ನೀವು ಹೇಳ್ಕೊಳ್ಳಿ ಅದು. ಅದು ನನ್ನ ಅಚ್ಚುಮೆಚ್ಚಿನ BOನ ತೀರ್ಥಹಳ್ಳಿ ಕಂಡಂತಹ ಶಿಕ್ಷಣಾಧಿಕಾರಿಗಳ ಪೈಕಿಯಲ್ಲಿ ಅತ್ಯಂತ ಉತ್ತಮ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಗಣೇಶ್ ಸರ್ ಅವರು ಸಹ ಈ ನಮ್ಮ ವೇದಿಕೆಗೆ ಬಂದಿದ್ದಾರೆ. ನಮ್ಮ ಪಟ್ಟಣ ಪಂಚಾಯತಿ ವತಿಯಿಂದ ನಾನು ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ಈಗಾಗಲೇ ಸಹ ಈಗ ತಕ್ಷಣ ಮತ್ತು ಅದೇ ರೀತಿ ನಮ್ಮ ತೀರ್ಥಹಳ್ಳಿಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ನಮ್ಮ ಇಮ್ರಾನ್ ಬೇಗ್ ಸಾಹೇಬ್ ಅವರು ಇವತ್ತು DIG ಯಾರ ಬರ್ತಿದ್ದಾರೆ ಅಂತ ತೀರ್ಥಹಳ್ಳಿಗೆ, ಅವರ ಉನ್ನತ ಅಧಿಕಾರಿಗಳು ಬರ್ತಾ ಇದ್ದಾರೆ. ಇಲ್ಲ ಸರ್ ಬರಬೇಕು ಸ್ವಲ್ಪ ಅಂತ ಹೇಳಿದಾಗ ಅವರು ಸಹ ಬಂದಿದ್ದಾರೆ. ಅವರಿಗೂ ಸಹ ಅವರ ಅನುಪಸ್ಥಿತಿಯನ್ನು ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ಪಟ್ಟಣ ಪಂಚಾಯತಿಯ ನಮ್ಮ ಗೌರವಾನ್ವಿತ ಉಪಾಧ್ಯಕ್ಷರಾದ ಗೀತಾ ರಮೇಶ್ ಅವರು ಸಹ ಬಂದಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ಈ ಭಾಗದ ಸದಸ್ಯರು, ಅತ್ಯಂತ ಕ್ರಿಯಾಶೀಲ ಸದಸ್ಯರಾದಂತಹ ನಮ್ಮ ಜ್ಯೋತಿ ಗಣೇಶ್ ಅವರು ಬಂದಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಈ ಕಾರ್ಯಕ್ರಮದ ಸಂಪೂರ್ಣವಾಗಿ ನಿಮ್ಮನ್ನೆಲ್ಲ ಇಲ್ಲಿ ಕೂರಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಅನಂತಮೂರ್ತಿ ಪ್ರೌಢಶಾಲೆಯ ನಮ್ಮ ಪ್ರಿನ್ಸಿಪಾಲ್ ಆದಂತಹ ಮಂಜಪ್ಪ ಸರ್ ಅವರು, ಅವರಿಗೂ ಸಹ ನಾನು ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದ ಪ್ರಮುಖವಾಗಿ ನೆಲ್ಮೂತಿಯಿಂದ ಕಾರ್ಯಕ್ರಮ ನಡೆದಿದೆ. ಅದಕ್ಕೆ ಮುಖ್ಯವರಾದಂತಹ ನಮ್ಮ ಮುಮ್ತಾಜ್ ಅವರು, ಹಾಗೆ ನಮ್ಮ ಇಬ್ಬರು ನಮ್ಮ ಡಾಟಾ ಆಪರೇಟರ್ಗಳಿದ್ದಾರೆ. ಒಬ್ಬರು ನಿಶ್ಚಿತ,
ಸುಷ್ಮಿತಾ,
ಸುಷ್ಮಿತಾ ಮತ್ತು ಸುಪ್ರೀತ್ ಅವರು ಸಹ ಈ ಶಾಲೆಗೆ ಬಂದು ಈ ಕಾರ್ಯಕ್ರಮ ನಡೆಸಿದ ಅವರಿಗೆ ನಾನು ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಪಟ್ಟಣ ಪಂಚಾಯತಿ ಹಮ್ಮಿಕೊಳ್ಳುವಂತಹ ಯಾವುದೇ ಕಾರ್ಯಕ್ರಮದಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿ ನನ್ನ ಜೊತೆಯಲ್ಲಿ ನನ್ನ ಸಹಕಾರ ನೀಡುವಂತಹ ನನ್ನ ಅಚ್ಚುಮೆಚ್ಚಿನ ಮುಖ್ಯಾಧಿಕಾರಿ, ಕ್ರಿಯಾಶೀಲ ಮುಖ್ಯಾಧಿಕಾರಿ ಅಂತಹ ಡಿ ನಾಗರಾಜ್ ಅವರಿಗೆ ಸಹ ನಾನು ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ಇಲ್ಲಿ ಬಂದಿರುವಂಥ ಎಲ್ಲ ಮಕ್ಕಳೇ, ಹೇಳಿದ್ದನ್ನು ದಯವಿಟ್ಟು ನೆನಪಿಡಿ. ಯಾವುದೇ ಕಾರಣಕ್ಕೂ ಸಹ ಒಂದು ಪ್ರತಿಜ್ಞೆ ತಗೊಂಡಿರ ಇವತ್ತು. ಏನಂತ ಹೇಳಿದ್ರೆ, ಪ್ರತಿಜ್ಞೆ ಏನಂದ್ರೆ ಪ್ರಾಮಿಸ್. ನಾವು ಇನ್ಮೇಲೆ ಮಾದಕ ವ್ಯಸನವನ್ನು ಯಾವುದೇ ರೀತಿಯಲ್ಲಿ ಯಾರು ಮಾಡೋದ್ರಿಂದ ನಾವು ತಡಿತೀವಿ. ಮತ್ತು ನಾವಂತೂ ಅದಕ್ಕೆ ಹೋಗೋದಿಲ್ಲ. ನೀವು ಮಾಡೋಲ್ಲ. ತುಂಬ ತುಂಬ ಒಳ್ಳೆ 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 ಮಕ್ಕಳೇ ನೀವು. ತುಂಬ ತುಂಬ ಈಗಲೂ ಸಹ ಕಾಲೇಜ್ ಲೈಫಿಗೆ ಹೋಗ್ತಾ ಇಲ್ಲ ನೀವು. ನೀವು ತುಂಬ ಎಲ್ಲ ಒಳ್ಳೆ ಮಕ್ಕಳೇ. ನೀವು ಕೂತಿರೋರು ಒಬ್ಬರು ಸಹ ಜೀವನದಲ್ಲಿ ಯಾವತ್ತೂ ಬೀಡಿ ಸೇದೋದಿಲ್ಲ, ಗುಟ್ಕಾ ಹಾಕೋದಿಲ್ಲ, ಡ್ರಿಂಕ್ಸ್ ಕುಡಿಯೋದಿಲ್ಲ ಅನ್ನುವಂಥ ಶಪಥ ಮಾಡಾಗಿದೆ. ನೀವೆಲ್ಲ ಯಾರು ಮಾಡೋದಿಲ್ಲ. ಆದರೆ ಬೇರೆ ಮಾಡೋರಿದ್ರೆ ಅವರಿಗೂ ಸಹ ನೀವು ಅದನ್ನು ತಡೀರಿ ಅಂತ ಹೇಳ್ಕೊಂಡು ಈ ಸಭೆ ಮುಖಾಂತರ ನಾನು ಹೇಳಿಕ್ಕೆ ಬಯಸ್ತಾ ನನ್ನ ಮಾತಲ್ಲಿ. ಮತ್ತು ವಿಶೇಷವಾಗಿ ಅನಂತಮೂರ್ತಿ ಶಾಲೆಯೆಲ್ಲ ಸಾಕಷ್ಟು ನಮ್ಮ ಟೀಚರ್ಸ್ಗಳು ಇದ್ದಾರೆ, ಶಿಕ್ಷಕ ಶಿಕ್ಷಕಿಯರಿದ್ದಾರೆ, ಅವರಿಗೂ ಸಹ ನಾನು ಧನ್ಯವಾದ ಸಲ್ಲಿಸ್ತೇನೆ. ಈಗ ಕೊನೆಯದಾಗಿ ಹೆಚ್ಚಿನ ವಿಚಾರ ಏನಿಲ್ಲ. ಈಗ ನಮ್ಮ ಅನಂತಮೂರ್ತಿ ಶಾಲೆಯ ಮಂಜಪ್ಪ ಸರ್ ಅವರು ವಂದನಾರ್ಪಣೆ ಮಾಡ್ತಾರೆ. ಸಭೆ.